ಯಾಕಂದ್ರೆ ನಮಗೆ ಕೊಡೋದೇ ಇಲ್ಲ, ನಾವು ಹೋಗೋ ಪ್ರಶ್ನೆ ಬರೋದಿಲ್ಲ. ನಾವು ಸಮಸ್ಯೆಗಳನ್ನ ಅರ್ಥ ಮಾಡಿಕೊಂಡು ಹೀಗಿದೆ ಅಂತೇಳಿ ಫೋಟೋಗ್ರಫಿ ತಗೊಂಡು ಹೋಗಿ ಇಟ್ಮೇಲೆ ಸ್ವಲ್ಪ ಯೋಚನೆ ಮಾಡುವಂತ ಸ್ಥಿತಿ ಕೆಲವರು ಸಚಿವರು ತೋರಿಸ್ತಾರೆ. ಉಳಿದಂತ ಏನಿಲ್ಲ. ಪಾಟೀಲ್ರೇ ಹೇಳಿದ ಮೇಲೆ, ಪಾಟೀಲ್ ಇದು ಮೊದಲನೇ ಬಾರಿ ಹೇಳ್ತಿರೋದಲ್ಲ ಕಾಂಗ್ರೆಸ್ ಸರ್ಕಾರದ ವಿರುದ್ಧವಾಗಿ, ಹತ್ತಾರು ಬಾರಿ ಸೆಷನ್ ಅಲ್ಲಿ ಮಾತಾಡಿದ್ದಾರೆ ಅವರು. ಇವರು ಸಾರ್ವಜನಿಕವಾಗಿ ಪ್ರಕಟ ಮಾಡಿದ್ದಾರೆ. ಆಡಿಯೋ ಇವತ್ತು ಹೊರಗಡೆ ಬಂದಿದೆ ಅಂತ ಹೇಳಿದ್ರೆ ಸಾರ್ವಜನಿಕರಿಗೆ ತಿಳಿಸಬೇಕು ಸರ್ಕಾರದ ದುಷ್ಟ ಸಂಗತಿಗಳನ್ನು. ಹಾಗಾಗಿ ಕಾಂಗ್ರೆಸ್ಸಿನ ಶಾಸಕರೇ ಹೇಳಿದ ಮೇಲೆ ಇದು ಸತ್ಯ ಅಂತ ನಾವು ಒಪ್ಕೋಬೇಕಾಗುತ್ತೆ. ನಮಗೇನು ಆ ಥರದ ಅನುಭವಕ್ಕೆ ನಮಗೆ ಬಂದಿಲ್ಲ, ಪರ್ಸನಲಿ ಬಂದಿಲ್ಲ ನನಗೆ. ಇರಿಗೇಷನ್ ಡಿಪಾರ್ಟ್ಮೆಂಟ್ ಒಳಗಡೆ ಒಂದಷ್ಟು ಸಂಗತಿ ಕೇಳಿದ್ವಿ, ಇರಿಗೇಷನ್ಗೆ ನ್ಯಾಯ ಕೊಡೋ ಕೆಲಸ ಅವ್ರು ಮಾಡಿದ್ದಾರೆ. ನಾನು ಹೋಗೂ ಇಲ್ಲ, ಆ ಥರದ ಕೆಲಸ ಮಾಡಿಲ್ಲ. ಒಳ್ಳೆ ಸಂಗತಿಗಳನ್ನು ಹೇಳಿದಾಗ ಒಳ್ಳೆ ಕಾರ್ಯಗಳನ್ನ ನಮಗೆ ಮಾಡಿಕೊಟ್ಟಿದ್ದಾರೆ.
ಇದು ಗೋವಿಂದಾಪುರ ಬಡಾವಣೆಗೆ ಹದಿನೈದು ಕೋಟಿ ಕೊಟ್ರ.
ಈಗ ಬುಧವಾರ ಕಮಿಷನ್ ಜೊತೆಗೆ ಒಂದು ಮೀಟಿಂಗ್ ಅನ್ನು ಫಿಕ್ಸ್ ಮಾಡಿದ್ದಾರೆ. ನಾನು ಮೊನ್ನೆ ಹೋದಾಗ ಭೇಟಿ ಮಾಡಿದ್ದೇನೆ. ಭೇಟಿ ಮಾಡಿ ಅದನ್ನ ತಾವು ಮರ್ತಿದ್ದೀರಿ ಅಂತ ಅನ್ಕೊಂಡಿದ್ದೇನೆ, ಇದನ್ನ ಮುಗಿಸ್ಕೊಡ್ಬೇಕು ಅಂತ ಹೇಳಿದೆ. ಮರ್ತಿಲ್ಲ, ನಾನು ಕ್ಯಾಬಿನೆಟ್ ಅಲ್ಲಿಗೆ ನಾನು ತಂದು ಮಾಡ್ಕೊಡ್ತೇನೆ ಅಂತ ಮಾತನ್ನು ಹೇಳಿದ್ದಾರೆ. ಕಮಿಷನರ್ ಜೊತೆ ಬುಧವಾರ ನಾನು ಮಾತಾಡ್ತೇನೆ ಅಂತ ಅವ್ರು ಹೇಳಿದ್ದಾರೆ. ಮಾತುಕತೆ ಮಾಡಿ ಕ್ಯಾಬಿನೆಟಿಗೆ ತಗೊಂಡು ಬಂದು ಫೈನಲ್ ಮಾಡ್ಕೊಡ್ತೇನೆ ಅಂತ ಮತ್ತೊಂದ್ಸರಿ ಹೇಳಿದ್ದಾರೆ. ಇಲ್ಲಾಂದ್ರೆ ಮುಂದಿನ ದಿನಗಳಲ್ಲಿ ನಮಗೆ ಯಾವ ದಾರಿ ತುಳಿಬೇಕಾ ಆ ದಾರಿನ ಭಾರತೀಯ ಜನತಾ ಪಾರ್ಟಿ ತುಳಿಯುತ್ತೆ. ಯಾಕಂದ್ರೆ ನಮಗೆ ಕೊಡೋದೇ ಇಲ್ಲ, ನಾವು ಹೋಗೋ ಪ್ರಶ್ನೆ ಬರೋದಿಲ್ಲ. ನಾವು ಸಮಸ್ಯೆಗಳನ್ನ ಅರ್ಥ ಮಾಡಿಕೊಂಡು ಹೀಗಿದೆ ಅಂತೇಳಿ ಫೋಟೋಗ್ರಫಿ ತಗೊಂಡು ಹೋಗಿ ಇಟ್ಮೇಲೆ ಸ್ವಲ್ಪ ಯೋಚನೆ ಮಾಡುವಂತ ಸ್ಥಿತಿ ಕೆಲವರು ಸಚಿವರು ತೋರಿಸ್ತಾರೆ. ಉಳಿದಂತ ಏನಿಲ್ಲ. ಪಾಟೀಲ್ರೇ ಹೇಳಿದ ಮೇಲೆ, ಪಾಟೀಲ್ ಇದು ಮೊದಲನೇ ಬಾರಿ ಹೇಳ್ತಿರೋದಲ್ಲ ಕಾಂಗ್ರೆಸ್ ಸರ್ಕಾರದ ವಿರುದ್ಧವಾಗಿ, ಹತ್ತಾರು ಬಾರಿ ಸೆಷನ್ ಅಲ್ಲಿ ಮಾತಾಡಿದ್ದಾರೆ ಅವರು. ಇವರು ಸಾರ್ವಜನಿಕವಾಗಿ ಪ್ರಕಟ ಮಾಡಿದ್ದಾರೆ. ಆಡಿಯೋ ಇವತ್ತು ಹೊರಗಡೆ ಬಂದಿದೆ ಅಂತ ಹೇಳಿದ್ರೆ ಸಾರ್ವಜನಿಕರಿಗೆ ತಿಳಿಸಬೇಕು ಸರ್ಕಾರದ ದುಷ್ಟ ಸಂಗತಿಗಳನ್ನು. ಹಾಗಾಗಿ ಕಾಂಗ್ರೆಸ್ಸಿನ ಶಾಸಕರೇ ಹೇಳಿದ ಮೇಲೆ ಇದು ಸತ್ಯ ಅಂತ ನಾವು ಒಪ್ಕೋಬೇಕಾಗುತ್ತೆ. ನಮಗೇನು ಆ ಥರದ ಅನುಭವಕ್ಕೆ ನಮಗೆ ಬಂದಿಲ್ಲ, ಪರ್ಸನಲಿ ಬಂದಿಲ್ಲ ನನಗೆ. ಇರಿಗೇಷನ್ ಡಿಪಾರ್ಟ್ಮೆಂಟ್ ಒಳಗಡೆ ಒಂದಷ್ಟು ಸಂಗತಿ ಕೇಳಿದ್ವಿ, ಇರಿಗೇಷನ್ಗೆ ನ್ಯಾಯ ಕೊಡೋ ಕೆಲಸ ಅವ್ರು ಮಾಡಿದ್ದಾರೆ. ನಾನು ಹೋಗೂ ಇಲ್ಲ, ಆ ಥರದ ಕೆಲಸ ಮಾಡಿಲ್ಲ. ಒಳ್ಳೆ ಸಂಗತಿಗಳನ್ನು ಹೇಳಿದಾಗ ಒಳ್ಳೆ ಕಾರ್ಯಗಳನ್ನ ನಮಗೆ ಮಾಡಿಕೊಟ್ಟಿದ್ದಾರೆ.
ಇದು ಗೋವಿಂದಾಪುರ ಬಡಾವಣೆಗೆ ಹದಿನೈದು ಕೋಟಿ ಕೊಟ್ರ.
ಈಗ ಬುಧವಾರ ಕಮಿಷನರ್ ಜೊತೆಗೆ ಒಂದು ಮೀಟಿಂಗ್ ಅನ್ನು ಫಿಕ್ಸ್ ಮಾಡಿದ್ದಾರೆ. ನಾನು ಮೊನ್ನೆ ಹೋದಾಗ ಭೇಟಿ ಮಾಡಿದ್ದೇನೆ. ಭೇಟಿ ಮಾಡಿ ಅದನ್ನ ತಾವು ಮರ್ತಿದ್ದೀರಿ ಅಂತ ಅನ್ಕೊಂಡಿದ್ದೇನೆ, ಇದನ್ನ ಮುಗಿಸ್ಕೊಡ್ಬೇಕು ಅಂತ ಹೇಳಿದೆ. ಮರ್ತಿಲ್ಲ, ನಾನು ಕ್ಯಾಬಿನೆಟ್ ಅಲ್ಲಿ ನಾನು ತಂದು ಮಾಡ್ಕೊಡ್ತೇನೆ ಅಂತ ಮಾತನ್ನು ಹೇಳಿದ್ದಾರೆ. ಕಮಿಷನರ್ ಜೊತೆ ಬುಧವಾರ ನಾನು ಮಾತಾಡ್ತೇನೆ ಅಂತ ಅವ್ರು ಹೇಳಿದ್ದಾರೆ. ಮಾತುಕತೆ ಮಾಡಿ ಕ್ಯಾಬಿನೆಟಿಗೆ ತಗೊಂಡು ಬಂದು ಫೈನಲ್ ಮಾಡ್ಕೊಡ್ತೀನಿ ಅಂತ ಮತ್ತೊಂದ್ಸರಿ ಹೇಳಿದ್ದಾರೆ. ಇಲ್ಲಾಂದ್ರೆ ಮುಂದಿನ ದಿನಗಳಲ್ಲಿ ನಮಗೆ ಯಾವ ದಾರಿ ತುಳಿಬೇಕು ಆ ದಾರಿನ ಭಾರತೀಯ ಜನತಾ ಪಾರ್ಟಿ ತುಳಿಯುತ್ತೆ.